ನಮಸ್ಕಾರ ಎಲ್ಲರಿಗೂ, welcome to my YouTube channel. F D A, S D A, P D O, V A O ಹಾಗೂ ಗ್ರೂಪ್ ಸಿ ಎಕ್ಸಾಮ್ಸ್ಗಳಿಗೆ ಸಂಬಂಧಿಸಿದಂತೆ ಕನ್ನಡ ಸಾಹಿತ್ಯ ಟಾಪಿಕ್ ಮೇಲೆ ಇವತ್ತಿನ ಈ ವಿಡಿಯೋ ಆಗಿರುತ್ತೆ. ಕನ್ನಡದ ಮಹಾಕಾವ್ಯಗಳು ಯಾವ್ಯಾವು ಹಾಗೂ ಹಾಗೂ ಕೃತಿಕ ಕೃತಿಕಾರರು ಯಾರು ಅಂತ ನೋಡೋದಾದರೆ, ಮೊದಲನೇದಾಗಿ ಶ್ರೀರಾಮಾಯಣ ದರ್ಶನಂ ಇದರ ಕೃತಿಕಾರರು ಕುವೆಂಪು ಅವರು. ಕುವೆಂಪು ಅವರು ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಯನ್ನು ಬರೆದಿರುತ್ತಾರೆ. ಹಾಗೆ ಭಾರತ ಸಿಂಧು ರಶ್ಮಿ ಎಂಬ ಕೃತಿಯನ್ನು ಮಹ ಬರೆದವರು ವಿ ಕೃ ಗೋಕಾಕ್ ಅವರು. ಇನ್ನು ಭವ್ಯ ಮಾನವ ಇದು ರಚನೆಯಾಗಿದ್ದು ಬೂಸ್ನೂರ್ ಮಠ ಇವರಿಂದ. ಶ್ರೀರಾಮ ಪಟ್ಟಾಭಿಷೇಕ ಇದು ಮಹಾಕಾವ್ಯ ಬರೆದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಶ್ರೀಹರಿಚರಿತೆ ಈ ಕೃತಿಯನ್ನು ಬರೆದವರು ಪುತಿನ ಪೂತಿ ನರಸಿಂಹಾಚಾರ್ಯವರಿಂದ. ಇನ್ನು ಚಕೋರಿ ಎಂಬ ಮಹಾಕಾವ್ಯವನ್ನು ಬರೆದವರು ಚಂದ್ರಶೇಖರ್ ಕಂಬಾರ್ ಅವರಿಂದ. ಕವಿ ಹಾಗೂ ಅವರ ಕಾವ್ಯನಾಮಗಳು ಅನ್ನು ನೋಡೋದಾದರೆ, ಸುಬ್ಬಮ್ಮ ಅವರ ಸುಬ್ಬಮ್ಮ ಅವರಿಗೆ ಇದ್ದ ಕಾವ್ಯನಾಮ ವಾಣಿ, ಬಿ ಎಂ ಶ್ರೀಕಂಠಯ್ಯನವರಿಗೆ ಶ್ರೀ, ಕೆ ವಿ ಪುಟ್ಟಪ್ಪ ಅಂದರೆ ಕುವೆಂಪು ಅವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ಕರಿತೀವಲ್ಲ, ಕೆ ವಿ ಪುಟ್ಟಪ್ಪನವರಿಗೂ ಕಾವ್ಯನಾಮ ಕುವೆಂಪು. ಬೆಟಗೇರಿ ಕೃಷ್ಣ ಶರ್ಮಾ ಅವರಿಗೆ ಆನಂದ ಕಂದ, ರಾಮಚಂದ್ರ ಭೀಮರಾವ್ ಕುಲಕರ್ಣಿಯವರು ರಾವ್ ಬಹದ್ದೂರ್ ಅವರ ಕಾವ್ಯನಾಮ ರಾವ್ ಬಹದ್ದೂರ್, ದರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ, ಬಿ ಡಿ ಸುಬ್ಬಯ್ಯನವರು ಕಾಕೆಮಾನಿ, ಅರಗಂ ಲಕ್ಷ್ಮಣರಾವ್ ಹೊಯ್ಸಳ, ಪಂಜೆ ಮಂಗೇಶರಾಯರು ಕವಿಶಿಷ್ಯ, H S Krishnaswamy Iyengar H S K. ಇನ್ನು they Javaregowda they ಜ ಗೌ. ಸುಬ್ರಹ್ಮಣ್ಯ ರಾಜೇ ಅರಸ್ ಅವರಿಗೆ ಚದುರಂಗ ಅವರ ಕಾವ್ಯನಾಮ ಚದುರಂಗ. ಗೋವಿಂದ ಭೀಮಾಚಾರ್ಯ ಅವರ ಕಾವ್ಯನಾಮ ಜಡಭರತ. ರಂ ಶ್ರೀ ಮುಗಳಿ ಅವರ ಕಾವ್ಯನಾಮ ರಸಿಕರಂಗ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶ್ರೀನಿವಾಸ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಪ್ರಶ್ನೆ ಬಹಳ ಸಲ ಕೇಳಿದೆ, ಆಪ್ಷನಲ್ಲಿ ಮಾಸ್ತಿ ಅಂತ ಅಷ್ಟೇ ಕೊಟ್ಟಿರ್ತಾರೆ, ಕನ್ಫ್ಯೂಸ್ ಆಗಬಾರ್ದು. ಅವರ ಕಾವ್ಯನಾಮ ಶ್ರೀನಿವಾಸ್. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಪೂಚಂ ತೇ. D V Gundappa D V G. Purohit Narayanaiyengar Narasimhachar Putina. A R Krishnashastri Shripati. Doctor M Shivaram ಅವರ ಕಾವ್ಯನಾಮ ರಾಶಿ. ಪಿ ನರಸಿಂಗರಾವ್ ಪರ್ವತವಾಣಿ. ದೇವುಡು ನರಸಿಂಹಶಾಸ್ತ್ರಿ ಅವರ ಕಾವ್ಯನಾಮ ಕುಮಾರ ಕಾಳಿದಾಸ. ಸಿ ಪಿ ಕೃಷ್ಣಕುಮಾರ್ ಅವರ ಕಾವ್ಯನಾಮ C P K. Bhimsen Rao Chidambara Rao ಇವರ ಕಾವ್ಯನಾಮ ಬೀಚಿ. ಬೀಚಿ ಗೊತ್ತಿರ್ಬೋದು, ಭೀಮಸೇನ್ ರಾವ್ ಚಿದಂಬರ ರಾವ್ ಅವರ ಕಾವ್ಯನಾಮ ಬೀಚಿ. ಅರಕಲಗೂಡು ನರಸಿಂಹರಾಯ್ ಕೃಷ್ಣರಾಯ್ ಅವರ ಕಾವ್ಯನಾಮ ಅ ನ ಕೃ.
ಇನ್ನು ಚಂದ್ರಶೇಖರ್ ಪಾಟೀಲ್ ಅವರ ಕಾವ್ಯನಾಮ ಚಂಪಾ. ವ್ಯಾಸರಾಯ ಬಲ್ಲಾಳ್ ಅವರ ಕಾವ್ಯನಾಮ ರಾಜೀವ್. ಎಂ ಜಿ ಭೀಮರಾವ್ ಅವರ ಕಾವ್ಯನಾಮ ವಂಶಿ. ಆದ್ಯ ರಂಗಾಚಾರ್ಯ ಅವರ ಕಾವ್ಯನಾಮ ಶ್ರೀರಂಗ. ಎ ಎನ್ ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಅವರ ಕಾವ್ಯನಾಮ ಸಂಸ. ಸುಬ್ಬಶೆಟ್ಟಿ ಜೆ ನಾರಾಯಣ್ ಶೆಟ್ಟಿ ಅವರ ಕಾವ್ಯನಾಮ ಸುಜನ. ಕುಳಕುಂದ ಶಿವರಾಯ ಇವರ ಕಾವ್ಯನಾಮ ನಿರಂಜನ. ಕುಳಕುಂದ ಶಿವರಾಯ ನಿರಂಜನ. ಹಲಸಂಗಿ ಚನ್ನಮಲ್ಲಪ್ಪ ಇವರ ಕಾವ್ಯನಾಮ ಮಧುರ ಚೆನ್ನ. ಗೋಪಾಲಾಚಾರ್ಯ ಇವರ ಕಾವ್ಯನಾಮ ಸಕ್ಕರಿ. ಬಾಳಾಚಾರ್ಯ ಇವರ ಕಾವ್ಯನಾಮ ಶಾಂತಕವಿ. ಪಾವೆಂ ಆಚಾರ್ಯ ಇವರ ಕಾವ್ಯನಾಮ ಲಾಂಗೋಲಾಚಾರ್ಯ. ಇನ್ನು ಸಿಂಪಿ ಲಿಂಗಣ್ಣ ಅವರ ಕಾವ್ಯನಾಮ ಭರತ. ವಿಕೃ ಗೋಕಾಕ್ ಅವರ ಕಾವ್ಯನಾಮ ವಿನಾಯಕ. ಇಂಪಾರ್ಟೆಂಟ್ ಆದದ್ದು ವಿಕೃ ಗೋಕಾಕ್ ಅವರದು, ವಿಕೃ ಗೋಕಾಕ್ ವಿನಾಯಕ. ಶಹಪೂರ್ ಅನಂತಕೃಷ್ಣ ಇವರ ಕಾವ್ಯನಾಮ ಸತ್ಯಕಾಮ. ನಂದಳಿಕೆ ಲಕ್ಷ್ಮೀನಾರಾಯಣ ಇವರ ಕಾವ್ಯನಾಮ ಮುದ್ದಣ್ಣ. ಇದನ್ನು ಇಂಪಾರ್ಟೆಂಟ್ ಆದದ್ದು, ನಂದಳಿಕೆ ಲಕ್ಷ್ಮೀನಾರಾಯಣ ಕಾವ್ಯನಾಮ ಮುದ್ದಣ್ಣ. ಮಲ್ಲಪ್ಪ ಮಡಿವಾಳಪ್ಪ ಎಂ ಎಂ ಕಲಬುರ್ಗಿ. ಮನ ಜವರಯ್ಯ ಅವರ ಕಾವ್ಯನಾಮ ಮನಜ. ಜಗದ್ಗುರು ಚನ್ನಬಸವರಾಜ ಜ ಚ ನಿ. ಜಗದ್ಗುರು ಚನ್ನಬಸವರಾಜನವರ ಕಾವ್ಯನಾಮ ಜ ಚ ನಿ. ದೇಶಿ ಕೇಂದ್ರ ಮಹಾಸ್ವಾಮಿ ಇವರ ಕಾವ್ಯನಾಮ ನಿಡುಮ ಮಿಡಿ. ತಿರುಮಲೆ ರಾಜಮ್ಮ ಇವರ ಕಾವ್ಯನಾಮ ಭಾರತಿ. ಅಂಬಳಿ ಕೃಷ್ಣ ಶಾಸ್ತ್ರಿ, ಕೃಷ್ಣ ಡಬಲ್ ಆಗಿದೆ ಅನ್ಸೋದಕ್ಕೆ, ಅಂಬಳಿ ಕೃಷ್ಣಶಾಸ್ತ್ರಿ ಅವರ ಕಾವ್ಯನಾಮ ಆರ್ ಎ ಆರ್ ಕೃ. ಅನಸೂಯ ಅವರ ಕಾವ್ಯನಾಮ ತ್ರಿವೇಣಿ. ಅನಸೂಯ ಅವರು ಭಾಳ ಇಂಪಾರ್ಟೆಂಟ್ ಆಗುತ್ತಾರೆ. ಅನಸೂಯ ಅವರ ಕಾವ್ಯನಾಮ ತ್ರಿವೇಣಿ. ವಿ ಸೀತಾರಾಮಯ್ಯ ಅವರ ಕಾವ್ಯನಾಮ ವಿ ಸಿ. ದೊಡ್ಡಬೆಲೆ ಅವರ ಕಾವ್ಯನಾಮ D N D L N ಹಾಗೂ ಲಕ್ಷ್ಮೀ ನರಸಿಂಹಾಚಾರ್ಯರು ಇಬ್ಬರು ಬರ್ತಾರೆ ಇಲ್ಲಿ, Doddabele. M R Srinivasamurthy M R Shri. Tara Subbaraya Tarasu. Doddarangegowda Manuja. ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದವರು ಎನ್ ದೊಡ್ಡರಂಗೇಗೌಡ ಅವರು. ಪ್ರಶ್ನೆ ಬಂದರೂ ಬರ್ಬೋದು. ದೊಡ್ಡರಂಗೇಗೌಡನವ್ರ ಕಾವ್ಯನಾಮ ಮನುಜ. ಎಸ್ ವೆಂಕಟರಾವ್ ಅವರು Bharati Priya. M V Sitaramaiah Raghava. T Nam Srikantaiah ಅವರ ಕಾವ್ಯನಾಮ ತೀನಂ ಶ್ರೀ. ಮಲ್ಲಾಡಹಳ್ಳಿ ರಾಘವೇಂದ್ರ ಅವರ ಕಾವ್ಯನಾಮ ತಿರುಕಸ್ವಾಮಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಇನ್ನು ಕೃತಿಕಾರರ ಕೃತಿಗಳು ಹಾಗೂ ಆತ್ಮಕಥೆಗಳು.
ಲಕ್ಷ್ಮಣರಾವ್ ಗಾಯಕ್ವಾಡ್ ಅವರ ಕೃತಿಕಾರರಿಗೆ ಅವರ ಆತ್ಮಕಥೆ ಅಂದರೆ ಉಚ್ಚಲ್ಯ. ಮಾಧವಿ ದೇಸಾಯಿಯವರ ಆತ್ಮಕಥೆ ಕುಣಿಯೇ ಘುಮಾ. ಶರಣ್ ಕುಮಾರ್ ಲಿಬಾಳಿ ಲಿಬಾಳೆ ಅವರ ಆತ್ಮಕಥೆ ಅಕ್ರಮ ಸಂತಾನ. ಪಿ ಲಂಕೇಶ್ ಅವರ ಆತ್ಮಕಥೆ ಹುಳಿ ಮಾವಿನ ಮರ. ಇಂಪಾರ್ಟೆಂಟ್ ಆದದ್ದು ಪಿ ಲಂಕೇಶ್ ಅವರದು. ಪಿ ಲಂಕೇಶ್ ಅವರ ಆತ್ಮಕಥೆ ಹುಳಿ ಮಾವಿನ ಮರ. ಕಯ್ಯಾರ ಕಿ ಇನ್ವರೈ ಇವರ ಆತ್ಮಕಥೆ ದುಡಿತವೇ ನನ್ನ ದೇವರು. ಇನ್ನು ನವರತ್ನ ರಾಮಾಯ ರಾಮರಾಯ ಇವರ ಆತ್ಮಕಥೆ ಕೆಲವು ನೆನಪುಗಳು. ಜೆ ಪಿ ರಾಜರತ್ನಂ ಕೃತಿಕಾರರ ಆತ್ಮಕಥೆ ಹತ್ತು ವರ್ಷಗಳು. ಅನುಪಮಾ ನಿರಂಜನ್ ಅವರ ಆತ್ಮಕಥೆ ನೆನಪು ಸಿಹಿ ಕಹಿ. ಅನುಪಮಾ ನಿರಂಜನ್ ಅವರದು ನೆನಪು ಸಿಹಿ ಕಹಿ. ಅ ನ ಕೃ ಅವರ ಆತ್ಮಕಥೆ ನನ್ನನ್ನು ನಾನೇ ಕಂಡೆ. ಕಡದಾಳ ಮಂಜಪ್ಪನವರ ಆತ್ಮಕಥೆ ನನಸಾಗದ ಕನಸು. ತ ಸು ಶಾಮರಾಯರ ಆತ್ಮಕಥೆ ನೆನಪಿನ ಅಲೆಗಳು. ದೇ ಜವರೇಗೌಡ ಅವರ ಆತ್ಮಕಥೆ ಹೋರಾಟದ ಬದುಕು. ಇವೆಲ್ಲ ಇಂಪಾರ್ಟೆಂಟ್ ಆದದ್ದು. ರಂ ಶ್ರೀ ಮುಗಳಿ ಅವರ ಆತ್ಮಕಥೆ ಜೀವನ ರಸಿಕ. ಕುವೆಂಪು ಅವರದ್ದು ಗೊತ್ತಿದೆ, ನೆನಪಿನ ದೋಣಿಯಲ್ಲಿ. ಬಸವರಾಜ್ ಕಟ್ಟಿಮನಿಯವರದು ಕಾದಂಬರಿಕಾರನ ಬದುಕು. ಅರವಿಂದ ಮಾಲಗತ್ತಿಯವರದು ಗೌರ್ಮೆಂಟ್ ಬ್ರಾಹ್ಮಣ ಬ್ರಾಹ್ಮಣ ಅವರ ಆತ್ಮಕಥೆ. ದರಾ ಬೇಂದ್ರೆಯವರ ಆತ್ಮಕಥೆ ನಡೆದು ಬಂದ ದಾರಿ. ಶ್ರೀರಂಗ ಅವರ ಆತ್ಮಕಥೆ ನಾಟ್ಯ ನೆನಪುಗಳು. ದೇ ಜವರೇಗೌಡ ಅವರ ಆತ್ಮಕಥೆ ಹೋರಾಟದ ಬದುಕು. ಕಾರಂತರ ಆತ್ಮಕಥೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಮಾಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಆತ್ಮಕಥೆ ಭಾವ. ಇನ್ನು ಗೋ ಗ್ರಾಮರ್ ಕಂಟೆಂಟನ್ನು ನೋಡೋಣ. ವರ್ಣೋತ್ಪತ್ತಿ ಸ್ಥಾನಗಳು, ಇದನ್ನು ಇದನ್ನು ಒಂದು ಪ್ರಶ್ನೆ ಕೇಳಬಹುದು ಒನ್ ಮಾರ್ಕ್ಸಿಗೆ. ಕಂಠದಿಂದ ಹುಟ್ಟುವ ಕಂಠ್ಯ ಅಂತ ಅಂದರೆ ಕಂಠದಿಂದ ಹುಟ್ಟುತ್ತಾ, ಆದ್ದರಿಂದ ಕಂಠ್ಯ ವರ್ಣಗಳಂತ ಅವನ್ನ ಕರಿತೀವಿ. ಅವು ಯಾವ್ಯಾವು ಅಂತ ಅಂದರೆ ಅ, ಆ, ಖ, ಖ, ಘ, ಘ, ಹ, ಞ, ಯ ಅಂತ ವಿಸರ್ಗ ಮತ್ತು ವಿಸರ್ಗಗಳು, ಸಾರಿ ಅ, ಆ, ಖ, ಖ, ಘ, ಘ, ಞ, ಹ ಮತ್ತು ವಿಸರ್ಗಗಳು ಕಂಠ್ಯ ಕಂಠ್ಯ ವರ್ಣಗಳಾಗಿರುತ್ತೆ. ಹಾಗೂ ತಾಲವ್ಯಗಳು ಯಾವುವು ಅಂತ ಅಂದರೆ ತಾಲುವಿನ ಅಂತ ಅಂದರೆ ದವಡೆ, ತಾಲವ್ಯ ಅನ್ ತಾಲುವಿನ ಅಂತ ಅಂದರೆ ದವಡೆ, ದವಡೆಯ ಸಹಾಯದಿಂದ ಉತ್ಪತ್ತಿಯಾಗುವ ಅಕ್ಷರಗಳು ತಾಲವ್ಯ ಅಕ್ಷರಗಳು. ಇ, ಈ, ಛ, ಛ, ಜ, ಝ, ಞ, ಯ, ಶಗಳು ತಾಲವ್ಯ ಅಕ್ಷರಗಳು.
ಇನ್ನು ಮೂರ್ಧನ್ಯ ಅಂತ ಅಂದರೆ ನಾಲಿಗೆಯ ಮೇಲ್ಭಾಗದ ಮೂರ್ಧವೆಂಬುದರ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳು ಯಾವುವು ಅಂತಂದರೆ ರು, ಠ, ಠ, ಢ, ಢ, ಣ, ರ, ಶ ಇವುಗಳು ಮೂರ್ಧನ್ಯ ವರ್ಣಗಳು. ದಂತ್ಯ ಹಲ್ಲುಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳು ಥ, ಥ, ಧ, ಧ, ನ, ಲ, ಸ ಇವುಗಳು ದಂತ್ಯ ವರ್ಣಗಳು. ಹಲ್ಲುಗಳ ಸಹಾಯದಿಂದ ಉಚ್ಚರಿಸಲ್ಪಡುವುದರಿಂದ ದಂತ್ಯ ವರ್ಣಗಳು ಅಂತ ಕರಿತೀವಿ. ಇನ್ನು ಓಷ್ಠ ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವ ವರ್ಣಗಳು ಓಷ್ಠ ವರ್ಣಗಳು. ಉದಾಹರಣೆ ಉ, ಊ, ಫ, ಫ, ಬ, ಭ, ಮ ಇವುಗಳು ಓಷ್ಠ ವರ್ಣಗಳು. ಇವು ವರ್ಣಗಳೆಲ್ಲ ಅನ್ನೋದ್ರಿಂದ ನೆನ್ಪು ನೆನಪಿನಲ್ಲಿ ಇಟ್ಕೋಬಹುದು. ಇದರಲ್ಲಿ ಮಾರ್ಕ್ಸ್ ಕಳ್ಕೊಬಾರ್ದು, ಭಾಳ ಈಸಿ ಆಗಿ ಆಗಿರೋದ್ರಿಂದ ಇವುಗಳನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. Thank you so much for watching. Subscribe to my channel.